ಸ್ನೇಹಿತರ ಎಲ್ಲರಿಗೂ MGN YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರ, ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಸರ್ಕಾರದಿಂದ ಗುಡ್ ನ್ಯೂಸ್ ಇರುವಂತದ್ದು. 5 ಕೆಜಿ ಅಕ್ಕಿ ಹಣದ ಬದಲಿಗೆ ಬೇರೆ ಆಹಾರ ಪದಾರ್ಥಗಳನ್ನ ಕೊಡುವಂತಹ ಚಿಂತನೆಯನ್ನ ಸರ್ಕಾರ ಮಾಡ್ತಾ ಇದೆ ಅಂತ ನಿಮ್ಗೆ ಕಳೆದ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ನೀವು ತುಂಬಾ ಜನ ಆ ಒಂದು ವಿಡಿಯೋವನ್ನ ನೋಡಿದಿರಾ ಅಂತ ಅನ್ಕೊಂಡಿದೀನಿ. ಇವಾಗ ಅನ್ನಭಾಗ್ಯ ಯೋಜನೆಯ ಉಚಿತ ಅಕ್ಕಿ ಹಣ ಏನಿದೆ, ಈ ಒಂದು ಹಣವನ್ನ ಕೊಡುವಂತದ್ದು ಆದಷ್ಟು ಬೇಗ ನಿಲ್ಲಿಸ್ತಾರೆ, ಅಂದ್ರೆ ಬಂದ್ ಮಾಡ್ತಾರೆ. ಯಾಕೆ ಅಂತಂದ್ರೆ ಬೇರೆ ಆಹಾರ ಪದಾರ್ಥಗಳನ್ನ ಕೊಡುವಂತಹ ದಿನ ಹತ್ತಿರ ಬಂದಿದೆ ಅಂತಾನೆ ಹೇಳ್ಬೋದು. ಇನ್ ಮುಂದೆ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಉಚಿತ ಅಕ್ಕಿ ಹಣದ ಬದಲಿಗೆ 4 ಆಹಾರ ಪದಾರ್ಥಗಳನ್ನ ಕೊಡುವಂತಹ ಸಾಧ್ಯತೆ ಇದೆ. ಇದು ಅಂತಿಮ ಹಂತದಲ್ಲಿದೆ. ಇನ್ನು ಕೇವಲ ಒಂದು ಕೆಲಸ ಮಾತ್ರ ಬಾಕಿ ಇದೆ ಅಂತ ಇಲ್ಲಿ ಮಾಹಿತಿ ಬರ್ತಾ ಇರುವಂತದ್ದು. ಆ ಒಂದು ಕೆಲಸ ಮುಗೀತು ಅಂತಂದ್ರೆ ಇನ್ ಮುಂದೆ BPL ಕಾರ್ಡ್ದಾರರಿಗೆ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಉಚಿತ ಅಕ್ಕಿಯ ಜೊತೆ 4 ಆಹಾರ ಪದಾರ್ಥಗಳು ಸಿಗುತ್ತೆ. ಹಾಗಾದ್ರೆ ಆ ಆಹಾರ ಪದಾರ್ಥಗಳು ಯಾವ್ಯಾವು, ಎಷ್ಟೆಷ್ಟು ಕೆಜಿ ಸಿಗುತ್ತೆ, ಹಾಗೇನೆ ಬಾಕಿ ಇರುವಂತಹ ಒಂದು ಕೆಲಸ ಯಾವುದು, ಇದರ ಬಗ್ಗೆ ಇವಾಗ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೊಸಬರು ನೋಡ್ತಾ ಇದ್ದೀರಾ ಅಂತಂದ್ರೆ ನಮ್ಮ ಚಾನಲ್ಗೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾನ್ ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ಬರುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಓಕೆ ಸ್ನೇಹಿತರೆ, ಇನ್ನು ಮುಂದೆ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಉಚಿತ ಅಕ್ಕಿಯ ಜೊತೆ ಬೇರೆ 4 ಆಹಾರ ಪದಾರ್ಥಗಳನ್ನ ಕೊಡಬೇಕು ಅನ್ನುವಂತಹ ಒಂದು ಚಿಂತನೆ ಅವತ್ತಿಂದನೂ ಕೂಡ ಮಾಡ್ತಾ ಇದ್ದಾರೆ. ಸೊ ಇದಕ್ಕೆ ಎಲ್ಲಾ ಸಿದ್ಧತೆಯನ್ನು ಕೂಡ ಆಹಾರ ಇಲಾಖೆ ಮಾಡ್ತಾ ಇದೆ. ಈಗಾಗಲೇ ಆಹಾರ ಇಲಾಖೆಯಿಂದ ಅಧಿಕಾರಿಗಳ ಮಟ್ಟದಲ್ಲಿ ಒಂದು ಚರ್ಚೆಯನ್ನು ಕೂಡ ನಡೆಸಿದ್ದಾರಂತೆ. ಮತ್ತೆ ಹಣಕಾಸು ಇಲಾಖೆಯ ಅನುಮೋದನೆಗಾಗಿ ಪ್ರಸ್ತಾವನೆಯನ್ನು ಕೂಡ ಸಲ್ಲಿಸಲಾಗಿದೆಯಂತೆ. ಇದರ ಜೊತೆಯಲ್ಲಿ ಆಹಾರ ಇಲಾಖೆ ಈಗಾಗ್ಲೇನೆ ರಾಜ್ಯದ ತೊಗರಿ ಮಂಡಳಿ, ಹಾಗೇನೆ ಸಕ್ಕರೆ ನಿರ್ದೇಶನಾಲಯ, ಕರ್ನಾಟಕ ಆಯಿಲ್ ಫೆಡರೇಷನ್ ಜೊತೆ ಒಂದು ಸಭೆಯನ್ನು ಕೂಡ ನಡೆಸಿದೆ ಅಂತೆ. ಅಂದ್ರೆ ಒಂದು ಸಭೆಯನ್ನು ಕೂಡ, ಒಂದು ಮೀಟಿಂಗ್ ಅನ್ನು ಕೂಡ ಮಾಡಿದ್ದಾರಂತೆ. ಎಷ್ಟೆಷ್ಟು ಬೇಕಾಗುತ್ತೆ, ಸೊ ಖರ್ಚು ಎಷ್ಟಾಗುತ್ತೆ, ಇದ್ರ ಬಗ್ಗೆ ಎಲ್ಲಾನು ಕೂಡ ಚರ್ಚೆಯನ್ನ ಮಾಡಿದ್ದಾರೆ. ಹಾಗಾಗಿ ಆದಷ್ಟು ಬೇಗ ಅನ್ನಭಾಗ್ಯ ಯೋಜನೆಯ ಹಣದ ಬದಲಿಗೆ ಉಚಿತ ಆಹಾರ ಪದಾರ್ಥಗಳನ್ನು ಕೊಡುವಂತಹ ದಿನಗಳು ಹತ್ತಿರ ಇದೆ ಅಂತಾನೆ ಹೇಳ್ಬೋದು. ಸೊ ಇಲ್ಲಿ ನಿಮ್ಮ ಒಂದು ಅಭಿಪ್ರಾಯ ತುಂಬಾ ಮುಖ್ಯ ಆಗುತ್ತೆ. ನಿಮ್ಗೆ ಆಹಾರ ಪದಾರ್ಥ ಬೇಕಾ ಅಥವಾ ನಿಮ್ಗೆ ಹಣ ಬೇಕಾ? ಅಂದ್ರೆ ಉಚಿತವಾಗಿ ಹಣ ಕೊಡ್ತಾರಲ್ಲ ಆ ಒಂದು ಅನ್ನಭಾಗ್ಯ ಯೋಜನೆ ಹಣ ಬೇಕಾ ಅಥವಾ ಆಹಾರ ಪದಾರ್ಥಗಳು ಬೇಕಾ? ಅದನ್ನ ಕಾಮೆಂಟ್ ಮಾಡಿ ತಿಳಿಸಿ. ಹಾಗಾದ್ರೆ ಏನೆಲ್ಲ ಆಹಾರ ಪದಾರ್ಥಗಳನ್ನ ಕೊಡ್ತಾರೆ ಹಣದ ಬದಲಿಗೆ, ಮತ್ತೆ ಎಷ್ಟು ಕೆಜಿಯಲ್ಲಿ ಕೊಡ್ತಾರೆ ಅಂತ ಇವಾಗ ನೋಡ್ತಾ ಹೋಗೋಣ. ಮೊದಲನೇದಾಗಿ 2 ಕೆಜಿ ತೊಗರಿ ಬೇಳೆಯನ್ನ ಕೊಡ್ತಾರೆ ಅಂತ ಒಂದು ಮಾಹಿತಿ ಇದೆ. ಮತ್ತೆ ಇನ್ನು 1 ಕೆಜಿ ಸಕ್ಕರೆಯನ್ನ ಕೊಡ್ತಾರೆ ಅನ್ನುವಂತಹ ಒಂದು ಮಾಹಿತಿ ಇದೆ. ಮತ್ತೆ ಎಣ್ಣೆ, 1 ಲೀಟರ್ ಎಣ್ಣೆಯನ್ನು ಕೂಡ ಕೊಡ್ತೀವಿ ಅನ್ನುವಂತಹ ಒಂದು ಮಾಹಿತಿ ಇದೆ. ಅದು ಯಾವ ಎಣ್ಣೆ ಅಂತ ನೋಡಿದ್ರೆ ತಾಳೆ ಎಣ್ಣೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ 1 ಕೆಜಿ ಉಪ್ಪು. ಈ 4 ಆಹಾರ ಪದಾರ್ಥಗಳು ಅಕ್ಕಿಯ ಜೊತೆಯಲ್ಲಿ ಉಚಿತವಾಗಿ ಸಿಗುವಂತಹ ಸಾಧ್ಯತೆ ಇದೆ ಅಂತ ಇಲ್ಲಿ ಮಾಹಿತಿ ಇರುವಂತದ್ದು. ಇಲ್ಲಿ ಸರ್ಕಾರ ಯಾವುದೇ ಒಂದು ಆಹಾರ ಪದಾರ್ಥವನ್ನ ಕೊಡ್ಲಿ, ಬಟ್ ಅದು ಒಂದು ಲೆವೆಲ್ಗೆ ಕ್ವಾಲಿಟಿ ಇರಬೇಕು, ಅಂದ್ರೆ ಗುಣಮಟ್ಟ ಇರಬೇಕು. ಆಗ ಜನರಿಗೂ ಕೂಡ ಅನುಕೂಲ ಆಗುತ್ತೆ, ಸರ್ಕಾರಕ್ಕೂ ಕೂಡ ಒಂದು ಒಳ್ಳೆಯ ಹೆಸರು ಬರುತ್ತೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಕಳೆದ ಕೆಲವು ವರ್ಷಗಳ ಹಿಂದೆ ಇದೇ ರೀತಿಯಾಗಿ ಅಕ್ಕಿಯ ಜೊತೆಯಲ್ಲಿ ಎಣ್ಣೆ ಮತ್ತೆ ಬೇಳೆ ಕಾಳುಗಳನ್ನ ಕೊಡ್ತಾ ಇದ್ರು. ಆ ಸಂದರ್ಭದಲ್ಲಿ ತಾಳೆ ಎಣ್ಣೆ ಅಂತ ಕೊಡ್ತಾ ಇದ್ರು. ಆ ಒಂದು ತಾಳೆ ಎಣ್ಣೆಯ ಒಂದು ಗುಣಮಟ್ಟ ಸರಿ ಇಲ್ಲ, ಅದು ಕಳಪೆ ಮಟ್ಟದ್ದು, ಮತ್ತೆ ಆ ಒಂದು ಗುಣಮಟ್ಟನೇ ಚೆನ್ನಾಗಿಲ್ಲ, ಅದು ಕ್ವಾಲಿಟಿನೇ ಇಲ್ಲ, ಅದನ್ನ ನಾವು ಬಳಸೋದೇ ಇಲ್ಲ ಅಂತ ಸಾಕಷ್ಟು ಜನ ಮಹಿಳೆಯರು ಕಾಮೆಂಟ್ ಮುಖಾಂತರ ಕಳೆದ ವಿಡಿಯೋಸ್ಗೆ ತಿಳಿಸ್ಕೊಟ್ಟಿದ್ರು. ಸೊ ಹಾಗಾಗಿ ಈ ಒಂದು ವಿಷಯವನ್ನ ನಿಮ್ಗೆ ಹೇಳ್ತಾ ಇದ್ದೀನಿ. ಹಾಗಾಗಿ ಗುಣಮಟ್ಟದ ಆಹಾರ ಧಾನ್ಯಗಳನ್ನ ಅಥವಾ ಆಹಾರ ಪದಾರ್ಥಗಳನ್ನ ಕೊಟ್ರೆ ಜನರಿಗೆ ತುಂಬಾ ಅನುಕೂಲ ಆಗುತ್ತೆ. ಸೊ ಇದಕ್ಕೆ ಎಲ್ಲಾ ರೀತಿಯಾದಂತಹ ಸಿದ್ಧತೆಯನ್ನು ಕೂಡ ಸರ್ಕಾರ ಮಾಡ್ಕೊಳ್ತಾ ಇದೆ. ಉಪ್ಪನ್ನ ಮಾತ್ರ ಟೆಂಡರ್ ಮೂಲಕ ಗುಜರಾತ್ನಿಂದ ತರಿಸಿಕೊಳ್ಳುವಂತ ಸಾಧ್ಯತೆ ಇದೆಯಂತೆ. ಇನ್ನೆಲ್ಲಾನು ಕೂಡ ಕರ್ನಾಟಕ ರಾಜ್ಯದಲ್ಲೇ ಸಿಗುತ್ತಂತೆ. ಇನ್ನು ಕೆಲವೇ ದಿನಗಳಲ್ಲಿ ಅಕ್ಕಿಯ ಜೊತೆಯಲ್ಲಿ 4 ಆಹಾರ ಪದಾರ್ಥಗಳು ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಸಿಗ್ತಾ ಇದೆ. ಇಲ್ಲಿ ಶೇಕಡ ಅಂದ್ರೆ 93% ಫಲಾನುಭವಿಗಳು, ಅಂದ್ರೆ BPL card ಹೊಂದಿರುವಂತಹ 93%, 93% ಫಲಾನುಭವಿಗಳು ಹಣದ ಬದಲಿಗೆ ನಮ್ಗೆ ಆಹಾರ ಪದಾರ್ಥಗಳನ್ನೇ ಕೊಡಿ ಅಥವಾ ಆಹಾರ ಧಾನ್ಯಗಳನ್ನ ಕೊಡಿ, ಹಣ ಬೇಡ ಅಂತ ಇಲ್ಲಿ ಬೇಡಿಕೆ ಇಟ್ಟಿದ್ದಾರಂತೆ ಸರ್ಕಾರಕ್ಕೆ. ಸೊ ಆಗ ಒಂದು ಸಮೀಕ್ಷೆಯನ್ನು ಕೂಡ ಮಾಡಿತ್ತು. ಆ ಒಂದು ಸಮೀಕ್ಷೆಯಲ್ಲಿ 93% ಜನರು ಹಣದ ಬದಲಿಗೆ ಆಹಾರ ಪದಾರ್ಥ ಅಥವಾ ಆಹಾರ ಧಾನ್ಯಗಳನ್ನ ಕೊಡಿ ಅಂತ ಇಲ್ಲಿ ಬೇಡಿಕೆ ಇಟ್ಟಿದ್ದಾರಂತೆ. ಸೊ ಹೀಗಾಗಿ ಇದೇ ಕೂಡ ಚರ್ಚೆ ನಡೀತಾ ಇದೆ. ಇದೆಲ್ಲದಕ್ಕೂ ಕೂಡ ಒಂದು ಸಿದ್ಧತೆಯನ್ನ ಮಾಡಿದೆ. ಆದ್ರೆ ಒಂದು ಅಂತಿಮ ಹಂತಕ್ಕೆ ಬಂದಿದೆ ಅಂತಾನೆ ಹೇಳ್ಬೋದು. ಸೊ ಇನ್ನೊಂದು ಕೆಲಸ ಮಾತ್ರ ಬಾಕಿ ಇದೆ ಅಂತಾನೆ ಹೇಳ್ಬೋದು. ಆ ಒಂದು ಕೆಲಸ ಬಾಕಿ ಏನು ಅಂತ ನೋಡಿದ್ರೆ ಇಲ್ಲಿ ಆಹಾರ ಸಚಿವರಾದಂತಹ KH Muniyappa ಅವರು ಈ ಒಂದು ಮಾಹಿತಿಯನ್ನ ಕೊಟ್ಟಿರುವಂತದ್ದು. 5 ಕೆಜಿ ಅಕ್ಕಿಯ ಹಣದ ಬದಲಾಗಿ ಆಹಾರ ಪದಾರ್ಥ ಅಥವಾ ದಿನಸಿ ಪದಾರ್ಥಗಳನ್ನು ಕೊಡಬೇಕು ಎನ್ನುವಂತಹ ಜನರಿಂದ ಬೇಡಿಕೆ ಬಂದಿದೆ. ಸೊ ಇದು ನಮ್ಮ ಗಮನಕ್ಕೂ ಕೂಡ ಬಂದಿದೆ. ಇಲಾಖೆಯು ಕೂಡ ಇದರ ಬಗ್ಗೆ ಚರ್ಚೆ ನಡೆಸಿದೆ ಮತ್ತೆ ಹಲವಾರು ಒಂದು ಸಭೆಗಳನ್ನ, ಮೀಟಿಂಗ್ಗಳನ್ನು ಕೂಡ ಮಾಡಿದೆ. ಸರ್ಕಾರ ಒಪ್ಪಿಗೆ ಕೊಟ್ಟರೆ, ಅಂದ್ರೆ ಇಲ್ಲಿ CM ಆದಂತಹ ಸಿದ್ದರಾಮಯ್ಯ ಅವರು ಒಪ್ಪಿಗೆ ಕೊಡಬೇಕು. ಸರ್ಕಾರ ಒಪ್ಪಿಗೆ ಕೊಟ್ಟರೆ ಹಣದ ಬದಲಿಗೆ ಆಹಾರ ಪದಾರ್ಥಗಳನ್ನು ವಿತರಣೆ ಮಾಡ್ತೀವಿ ಅಂತ ಇಲ್ಲಿ ಆಹಾರ ಸಚಿವರಾದಂತಹ KH Muniyappa ಅವರು ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇಲ್ಲಿ ಅಂತಿಮ ಹಂತಕ್ಕೆ ಬಂದಿದೆ ಅಂತಾನೆ ಹೇಳ್ಬೋದು. ಸರ್ಕಾರದ ಒಪ್ಪಿಗೆ ಒಂದು ಬಾಕಿ ಇದೆ ಅಂತಾನೆ ಹೇಳ್ಬೋದು. ಸರ್ಕಾರ ಏನಾದ್ರೂ ಒಪ್ಪಿಗೆಯನ್ನ ಕೊಟ್ರೆ ಮುಂದಿನ ದಿನಗಳಲ್ಲಿ ಈ ಒಂದು ಆಹಾರ ಪದಾರ್ಥಗಳನ್ನ ಕೊಡುವಂತಹ ಎಲ್ಲಾ ಸಿದ್ಧತೆಗಳನ್ನ ಮಾಡಿಕೊಂಡು ಇನ್ನು ಮುಂದೆ ಆಹಾರ ಪದಾರ್ಥಗಳನ್ನ ವಿತರಣೆ ಮಾಡ್ತೀವಿ ಅಂತ ಇಲ್ಲಿ KH Muniyappa ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ನಿಮಗೆ ಹಣ ಬೇಕಾ ಅಥವಾ ಆಹಾರ ಪದಾರ್ಥಗಳು ಬೇಕಾ ಅನ್ನುವಂಥದ್ದನ್ನ ಕಾಮೆಂಟ್ ಮುಖಾಂತರ ತಿಳಿಸಿ. ಇದು ಅನ್ನಭಾಗ್ಯ ಯೋಜನೆ ಬಗ್ಗೆ ಇರುವಂತಹ ಲೇಟೆಸ್ಟ್ ಅಪ್ಡೇಟ್. ಇದ್ರ ಬಗ್ಗೆ ಏನೇ ಅಪ್ಡೇಟ್ ಬಂದ್ರು ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. Thank you for watching. ಮುಂದಿನ ವಿಡಿಯೋದಲ್ಲಿ ಸಿಗೋಣ.